Hi friends, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ತುಂಬ ದಿನ ಆಗೋಯ್ತು, ತುಂಬ ತಿಂಗಳುಗಳೇ ಆಗೋಯ್ತು ನಾನು ವೀಡಿಯೋಸ್ ಹಾಕಿ ಯೂಟ್ಯೂಬಿಗೆ. ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಹಾಕೋಕ್ಕಾಗ್ತಿರ್ಲಿಲ್ಲ. ಸೊ ಇವತ್ತು ಏನು ಅಂತ ಅಂದರೆ, ನಾನು, ನನ್ನ ಮಗಳು, ನನ್ನ ಹಸ್ಬೆಂಡು ಇಲ್ಲೇ ನಮ್ಮ ಮನೆ ಹತ್ರ ಒಂದು ನಿಯರ್ ಬೈ ಹೋಟೆಲ್ಗೆ ಹೋಗಿದ್ವಿ. ನಾವೂ ತುಂಬ ದಿನ ಆಗಿತ್ತು, ಎಲ್ಲೂ ಹೊರಗಡೆನೇ ಹೋಗೋಕ್ಕಾಗ್ತಿರ್ಲಿಲ್ಲ. ಪಾಪು ಚಿಕ್ಕವಳಿದ್ಲಲ್ಲ, ಹಾಗಾಗಿ ಸುಮ್ಮನೆ ಟೆಂಪಲ್ ಗಿಂಪಲ್ ಆ ಥರನೇ ಹೋಗ್ತಾಯಿದ್ವಿ. ಅವಳನ್ನ ಕರ್ಕೊಂಡು ಎಲ್ಲೂ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಹೋಟೆಲ್ಲು ಊಟ ಗೀಟಕ್ಕೆಲ್ಲ. ಯಾಕಂದರೆ ಅವಳು ಸುಮ್ಮನೆ ಇರೋದೇ ಇಲ್ವಲ್ಲ, ಊಟ ಮಾಡೋಕ್ಕೂ ಬಿಡಲ್ಲ, ಅವಳನ್ನೇ ನೋಡೋದಾಗತ್ತೆ ಅಂದ್ಬಿಟ್ಟು ಎಲ್ಲೂ ಹೋಗಿರಲಿಲ್ಲ. ಹಾಗಾಗಿ ನೋಡೋಣ ಇವತ್ತು ಹೋಗಿ ನೋಡೋಣ ಏನು ಮಾಡ್ತಾಳೆ ಅಂದ್ಬಿಟ್ಟು ಹಾಗೆ ಜೊತೆಲೇ ಕರ್ಕೊಂಡು ಹೋದ್ವಿ. ಸಡನ್ ಪ್ಲ್ಯಾನು, ಪ್ರೀ ಪ್ಲ್ಯಾನ್ ಏನೆಲ್ಲ ಸಡನ್ ಪ್ಲ್ಯಾನ್ ಮಾಡ್ಕೊಂಡು ಹಾಗೆ ಹೋಗಿದ್ವಿ. ನೋಡಿ, ಹೋಟೆಲ್ಲು ಕೂಡ ತುಂಬಾ ಚೆನ್ನಾಗಿದೆ, ಆ್ಯಂಬಿಯನ್ಸ್ ಅಂತೂ ತುಂಬ ಸೂಪರಾಗಿದೆ. ಈ ಹೋಟೆಲ್ ಯಾವುದು ಅಂತ ಅಂದರೆ ಸಾರಂಗಿ ಅಂದ್ಬಿಟ್ಟು. ಇಲ್ಲಿ ಏನಂದರೆ ಹಳ್ಳಿ ಕಡೆ ಹೆಂಗೆ ಅಡುಗೆ ಮಾಡ್ತಾಯಿದ್ರು ಒಲೆಯಲ್ಲಿ, ಅದೇ ಥರ ಅಡುಗೆ ಮಾಡೋದು. ಗ್ಯಾಸೆಲ್ಲ ಏನು ಯೂಸ್ ಮಾಡಲ್ಲ. ಫುಡ್ ವಿಷಯದಲ್ಲೂ ಅಷ್ಟೇ, ಟೇಸ್ಟು ತುಂಬಾ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇಲ್ಲಿ ಆಲ್ಮೋಸ್ಟ್ ಬರೋರೆಲ್ಲ ಫೋಟೋಶೂಟ್ಗೆ ಅರ್ಧ ಬರ್ತಾರೆ, ಅಷ್ಟು ಚೆನ್ನಾಗಿದೆ. ಅವರು ರೆಡಿ ಮಾಡಿರೋದಂತೂ ಸೂಪರು, ಫೋಟೋಶೂಟ್ಗೆ ಅಂತಲೇ ಮಾಡಿಸಿರೋ ಥರನೇ ಇದೆ. ಹೇಳಬೇಕು ಅಂದರೆ ಎಲ್ಲ ಊಟ ಮಾಡ್ಕೊಳ್ಳೋದು, ಫೋಟೋ ತೊಗೊಳ್ಳೋದು, ಹೋಗೋದು ಹಾಗೇ ಮಾಡ್ತಾಯಿದ್ರು. ಏನು ಅಂದರೆ ಈಗ ರೀಸೆಂಟಾಗಿ Madhu ಗೌಡ ಯೂಟ್ಯೂಬ್ ಚಾನಲ್ ಇದೆಯಲ್ಲ, Madhu ಗೌಡ ಮತ್ತು ನಿಶಾ ನಿಖಿಲ್ ಅವರು ಕೂಡ ಅವ್ರದ್ದು ಸ್ಯಾರಿದು ಫೋಟೋಶೂಟ್ ಕೂಡ ಅವ್ರು ಇಲ್ಲೇ ಮಾಡಿಸಿದ್ದು. ಆ್ಯಕ್ಚುಲಿ ಅವ್ರಿಗಿನ್ನ ಮೊದಲೇ ನಾವು ಹೋಗಿದ್ವಿ, ಬಟ್ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟಾಗಿತ್ತು ಅಷ್ಟೇ ನಾನು. ಬಟ್ ಅವರು ಇಲ್ಲೇ ಅದು ಫೋಟೋಶೂಟು, ಸ್ಯಾರಿದು ಫೋಟೋಶೂಟ್ ಮಾಡಿಸಿರೋದು ಚೆನ್ನಾಗಿ ಬಂದಿದೆ. ಆ್ಯಂಬಿಯನ್ಸು ಸಖತ್ತಾಗಿದೆ. ನೀವು ಕೂಡ ಮೈಸೂರವರೇ ಆಗಿದ್ದರೆ, ಇನ್ ಕೇಸ್ ಹೊರ್ಗಡೆಯಿಂದ ಬಂದು ಮೈಸೂರಲ್ಲೆಲ್ಲರೂ ಸ್ಟೇ ಆದ್ರೂ ಈ ಹೋಟೆಲ್ಗೆ ಒಂದು ಸತಿ ವಿಸಿಟ್ ಮಾಡಿ ಅಂತಲೇ ಹೇಳ್ತೀನಿ. ನಿಮಗೂ ತುಂಬಾ ಇಷ್ಟ ಆಗುತ್ತೆ, ಫುಡ್ ವೈಸ್ ಆಗಲಿ, ಆ್ಯಂಬಿಯನ್ಸ್ ವೈಸ್ ಆಗಲಿ. ಅಲ್ಲಿ ಸರ್ವೀಸು ಕೂಡ ಚೆನ್ನಾಗಿದೆ, ಪ್ರತಿಯೊಬ್ಬರು ಚೆನ್ನಾಗಿ ಕೋಪ್ರೇಟ್ ಮಾಡ್ತಾರೆ. ನನ್ನ ಮಗಳು ನೋಡಿ ಹೆಂಗೆ ಆಡ್ತಾಯಿದ್ದಾಳೆ. ಈ ಥರ ಊಟ ಆರ್ಡ್ರ್ ಮಾಡಿದ್ದು ಬಂತು, ತಿನ್ನೋಕ್ಕೆ ಬಿಡ್ತಾಯಿಲ್ಲ ಅವಳು. ಹಿಂಗೆ ಆಡ್ತಾಯಿದ್ರೆ ಅವಳನ್ನ ಎಲ್ಲಿ ಕರ್ಕೊಂಡೋಗೋಕ್ಕಾಗತ್ತೆ ಹೇಳಿ. ಹಾಗಾಗಿ ನಾನು ಅವಳನ್ನ ಎಲ್ಲೂ ಜಾಸ್ತಿ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಬಟ್ ಎಲ್ಲೇ ಹೋದ್ರೂ ಜೊತೇಲಿ ಕರ್ಕೊಂಡು ಹೋಗ್ತೀವಿ. ಈ ಥರ ಹೋಟ್ಲಿಗೆ ಹೋದರೆ ಅವಳು ಊಟ ಮಾಡೋಕ್ಕೆ ಬಿಡೋಲ್ಲ, ಅಷ್ಟು ಆಟ ಆಡಿಕೊಂಡು ಅವಳನ್ನೇ ನೋಡ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಹೋಟೆಲ್ ಅಲ್ವಾ. ಫ್ಯಾಮಿಲಿ, ಫ್ರೆಂಡ್ಸು ಎಲ್ಲ ಜೊತೆನೂ ಹೋಗ್ಬೋದು. ನೋಡಿ, ನನ್ನ ಮಗಳೂ ಅಲ್ಲೇ ಉಯ್ಯಾಲೆ ಮೇಲೆ ಕುತ್ಕೊಂಡು ಆಟ ಆಡ್ತಾಯಿದ್ದಾಳೆ.
ಅದು ಮಳೆ ಬರ್ತಾಯಿತ್ತು. ಮಳೇಲಿ ನನ್ನ ಮಗಳು ನೋಡಿ ಬರ್ತಾನೇ ಇಲ್ಲ ಅವಳು ಹೋಟ್ಲಿಂದ ಹೊರಗಡೆ ಆಟಾಡ್ತಾನೆ ನಿಂತ್ಕೊಂಡಿದ್ದಾಳೆ. ಯಾ ಎಲ್ಲರೂ ಅವಳನ್ನೇ ನೋಡ್ತಿದ್ರು. ಅವಳು ಕ ಕೆಳಗಡೆ ಎಲ್ಲ ಕುತ್ಕೊಂಡು ಆ ಕಲ್ಲೆಲ್ಲ ಎತ್ಕೊಂಡು ಆಟ ಆಡ್ತಾ ಕೂತಿದ್ಲು ಮಳೆಲೇ ನೆನ್ಕೊಂಡು. ನೋಡಿ ಅಲ್ಲಿ ಹಸು ಹತ್ರ ಬೇರೆ ಹೋಗ್ತಿದ್ದಾಳೆ. ಹಾಗೆ ಹಸು ಪ್ರಾಣಿಗಳಂದರೆ ಇಷ್ಟು ಹೆದ್ರಿಕೆ ಅನ್ನೋದೇ ಇಲ್ಲ. ಹೋಗಿ ಹಸುನ ಅದು ನಿಜವಾದ ಹಸು ಅಂದ್ಕೊಂಡು ಹಸುನ ಮಾತಾಡಿಸ್ತಾ ಇದ್ದಾಳೆ. ನಾನು ಕೂಡ ಅವಳನ್ನ ಎತ್ಕೊಂಡು ಮತ್ತು ಹಸ್ಬೆಂಡ್ ಜೊತೆ ಎಲ್ಲ ನಾನು ಸಿಂಗಲ್ ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ. ಮೊದಲೇ ನನಗೆ ಫೋಟೋಸು ವೀಡಿಯೋಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಇನ್ನು ನಾನು ಬಿಡ್ತೀನಾ? ನಾನು ಫೋಟೋಗೆಲ್ಲ ತಗೊಂಡು ಊಟ ಗೀಟ ಎಲ್ಲ ಮಾಡಿಕೊಂಡು ಇನ್ನೇನು ಹೊರಡೋಣ ಅಂದ್ಬಿಟ್ಟು ಹೊರಡ್ತಾಯಿದ್ವಿ. ಮಳೆಯಲ್ಲೇ ಹೊರಟ್ವಿ. ಚಿಕ್ಕ ಸ್ವಲ್ಪ ಸ್ವಲ್ಪ ಹನಿ ಆಗ್ತಾಯಿತ್ತು. ಪಾಪುನ ಎತ್ಕೊಂಡು ಹಾಗೆ ವಿಡಿಯೋ ಎಲ್ಲ ಮಾಡಿಕೊಂಡು ನಾನೂ ಆ ಅಂಕಲು ಕೂಡ ಪಾಪು ಏನು ಚೂಟಿಯಾಗಿ ಆಟಾಡ್ತಾ ಇದೆ ಅಲ್ವಾ, ಮಾತಾಡುತ್ತೆ ಅಲ್ವಾ ಅಂತ ಮಾತಾಡಿಸ್ತಾಯಿದ್ರು. ಸೊ ಫೈನಲಿ ಎಲ್ಲ ಮುಗೀತು. ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಈ ಫೋಟೋದಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಇನ್ನು ಡೈರೆಕ್ಟಾಗಿ ಹೋದರೆ ಇನ್ನೂ ಮಸ್ತಾಗಿರುತ್ತೆ. ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ. Thank you.